ಕಾಳಪ್ಪ, ಮಹಿಳಾ ಕಷ್ಟದಲ್ಲಿರುವ ಕವಿತಳನ್ನ ಕರೆದುಕೊಡು.
ನಮಸ್ತೆ ಸರ್, ನನ್ನನ್ನು ಕರೆಸಿದ ಕಾರಣ?
ಕವಿತಾ, ಈ ಹಿಂದೆ ನೀನು ಚಿಕ್ಕ ವಯಸ್ಸಿನಲ್ಲಿ ಪ್ರೀತಿಸಿ ಮದುವೆಯಾದ ರವಿಕಿರಣನನ್ನ ವಿಷ ಉಣಿಸಿ ಸಾವಿಗೆ ಕಾರಣರಾದೆ ಹಾಗೂ ನಂಬಿಸಿ ಮೋಸ ಮಾಡಿರುವ ಶ್ರೀಮಂತ ಕಾಳಿಂಗ ವರ್ಮನನ್ನ ಮರ್ಡರ್ ಮಾಡಿದ ಆರೋಪದಡಿ ಭಾರತ ದಂಡ ಸಂಹಿತೆ ತ್ರೀ not two ಪ್ರಕಾರ ನಿನಗೆ ನ್ಯಾಯಾಧೀಶರು ಜೀವಾವಧಿ ಶಿಕ್ಷೆನ ಘೋಷಿಸಿದರು. ಈಗ ಹಲವು ವರ್ಷದ ಬಳಿಕ ನಿನ್ನ ನಿಷ್ಠೆಯ ನಿಯಮವನ್ನ ಪರಿಗಣಿಸಿ ಕೋರ್ಟಿನ ಆದೇಶದ ಪ್ರಕಾರ ಇವತ್ತು ನೀನು ಬಿಡುಗಡೆಯಾಗ್ತೀಯ.
ಹೌದಾ ಸರ್? ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ ಸರ್. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ ಸರ್, ಯಾವತ್ತೂ ಮರೆಯೋ.
ಉಪಕಾರದ ಮಾತೇಕಮ್ಮ, ನಿನ್ನ ಗುಣ ನಡತೆ ಹಾಗೂ ಕಾರಾಗೃಹದಲ್ಲಿನ ಕಾರ್ಯವೈಖರಿ ನನಗೂ ನಮ್ಮ ಸಿಬ್ಬಂದಿಯವರಿಗೂ ತುಂಬ ಹಿಡಿಸಿತು. ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಅದು ಕೂಡ ಮಗುವಿನೊಂದಿಗೆ ಕಾರಾಗೃಹದಲ್ಲಿ ಇರುವುದು ಸರಿಯಲ್ಲ ಅಂತ ನಾನೇ ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಸನ್ನಡತೆಯ ಆಧಾರದ ಮೇಲೆ ರಾಜ್ಯಪಾಲರಿಗೆ ಶಿಫಾರಸನ್ನ ಕಳಿಸಿ ಅವರು ನಿಮ್ಮ ಶಿಕ್ಷೆನ ಕಡಿಮೆಗೊಳಿಸಿದ್ರಿಂದ ಇವತ್ತು ನೀನು ಜೈಲಿಂದ ಬಿಡುಗಡೆ ಒಳಗಡೆ. ಇರಲಿ ಬಿಡು. ಆ ಇನ್ನು ಮುಂದೆ ನೀನು ಈ ಮಗುವಿನೊಂದಿಗೆ ಏನು ಮಾಡಬೇಕಂತ ಇದ್ದೀಯ?
ಸರ್, ಮುಂದೇನ್ ಮಾಡ್ಬೇಕು ಅಂತ ನನಗೆ ದಿಕ್ಕೇ ತೋಚ್ತಾ ಇಲ್ಲ ಸರ್. ಕತ್ತಲಿಂದ ಮುಕ್ತಿ ಸಿಕ್ತು, ಮುಂದೆ ಬೆಳಕಿನತ್ತ ಸಾಗಬೇಕು, ನಾನು ಹೊಸ ಬದುಕನ್ನ ಕಟ್ಟಿಕೊಳ್ಳಬೇಕು ಎನ್ನುವ ಆಸೆ ಇದೆ.
ನೋಡಮ್ಮ, ನಿನ್ನ ನಿರ್ಧಾರವೇನೂ ನಿಜ ಇದೆ. ಆ ಅಂದಹಾಗೆ ನೀನು ನಮ್ಮ ಜಯ ಕಾರಾಗೃಹದಲ್ಲಿ ಟೇಲರ್ ಕೆಲಸ ಮಾಡೋದಕ್ಕಾಗಿ ನಿನಗೆ ನಿನ್ನ ಆದರ್ಶದ ಮೌಲ್ಯಗಳನ್ನು ಮೆಚ್ಚಿ ಆ ಸಮ್ಮದ ಸಂಬಳವನ್ನು ಕೊಡ್ತೇನೆ. ನೋಡಮ್ಮ, ಜೀವನದಲ್ಲಿ ನಡೆದ ಕೈ ಘಟನೆಗಳನ್ನು ಮರೆತು ಒಳ್ಳೆಯ ಬದುಕಿನತ್ತ ಸಾಗು. ನಿನಗೆ ಒಳ್ಳೆಯ ಭವಿಷ್ಯವೂ ಇದೆ.
ನಿಮ್ಮ ಅನಿಸಿಕೆ ನಿಜ ಇದೆ ಸರ್.
ಆದ್ರೆ ಈ ಸಮಾಜ ನನ್ನನ್ನ
ಯಾವ ರೀತಿ ನೋಡುತ್ತಾ ಅಂತ ಯೋಚನೆನಾ ಕವಿತಾ? ಸಮಾಜ ಅದೊಂದು ಮೂರ್ಖರ ಸಂತೆ. ನಿನಗೇಕೆ ಅದರ ಚಿಂತೆ? ನೀನು ಬದುಕಬೇಕು ತಾನೆ? ಧೈರ್ಯ ತಗೋ. ಜಗತ್ತು ವಿಶಾಲವಾಗಿದೆ. ಮೇಲಾಗಿ ಚಿಕ್ಕ ವಯಸ್ಸಿದೆ, ಎಲ್ಲಾದರೂ ನಿನಗೆ ನೆಲೆ ಸಿಗಬಹುದು ಎಂಬ ಅನಿಸಿಕೆ ನನ್ನದು. ಹಾ, ನನಗೂ ಸಮಯ ಆಯಿತು, ನಾನಿನ್ನು ಬರ್ತೀನಿ. ಬಿಸಿ ಕಾಳಪ್ಪ, ಈಕೆನ ಆಟೋ ಇರುವವರೆಗೆ ಬಿಟ್ಟು ಬಂದುಬಿಡಪ್ಪ. ಹಾ ಕವಿತಾ, ಮಗುವನ್ನ ಚೆನ್ನಾಗಿ ನೋಡ್ಕೋ. ನಾನಿನ್ನು ಬರ್ತೀನಿ.
ಕೃಷ್ಣ ಹೇ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ ಆಡಿಸ ಸೂತ್ರಧಾರಿ ನೀನಯ್ಯ.